ಸೊ ನೋಡಿ, ಕಾರ್ಯಾಚರಣೆಗೆ ಅಂತ ಈಗ ಮತ್ತೆ ಈಗ ಬಿಕ್ಕೋಡ್ ಕ್ಯಾಂಪ್ಗೆ ಬಂದಾಗಿದೆ. ಬೇಲೂರು ಬಿಕ್ಕೋಡು ಏನು ಭಾಗ ಇದೆ. ಸೊ ಕಾರ್ಯಾಚರಣೆಗೆ ಇಲ್ಲಿ ಬಂದಾಗಿದೆ. ನಮ್ಮ ಆನೆಗಳಿದ್ದಾವೆ. ಯಾವಾಗ ಬಂದ್ರಿ ಅಣ್ಣ? ಯಾವಾಗ ಬಂದ್ರಿ ಅಣ್ಣ? ಇವತ್ತು. ಅದೇನೆ ಬಂಡೀಪುರ ಅಂದ್ರು, ಅಲ್ಲಿ ಕ್ಯಾನ್ಸಲ್ ಆಯ್ತಾ? ಸುಗ್ರೀವ ಬಂದಿದ್ದಾನೆ ಈಗ ಕ್ಯಾಂಪಿಗೆ, ಬೇಲೂರು ಬಿಕ್ಕೋಡು ಕ್ಯಾಂಪು.
ನಾನು ಸರಿಯಾಗಿ ನಿಂತ್ಕೊಡ್ತೀನಿ ನಮ್ಮ ಸರಿ.
Harsha ಬಂದಿದ್ದಾನೆ. ಆ ಕಡೆ ಒಂದು ಆನೆ ಇದೆ. ಈಗ ಕತ್ಲೆ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಬಂದವ ಆನೆಗಳು. Abhimanyu ಬಂದಿಲ್ಲ, Abhimanyu ಮೊದಲಲ್ಲಿದ್ದಾನೆ. ಇನ್ನು ಆನೆಗಳು ಬರಬೇಕಂತೆ. ಸೊ ನೀವು ಇಲ್ಲಿ ಲಾರಿಗಳು ನೋಡ್ತಾ ಇರ್ಬೋದು. ನಮ್ಮ ಮಾವುತರು ಎಲ್ಲ ಇಲ್ಲಿ ರೆಸ್ಟ್ ಮಾಡ್ತಿದ್ದಾರೆ. ಲಾರಿಗಳು ಬಂದಿದೆ. ಪ್ರಶಾಂತ್ ಬಂದಿದ್ದಾನೆ. ಪ್ರಶಾಂತ್ ಇದ್ದಾನಿಲ್ಲ, ಸೇಮ್ ಅದೇ ಜಾಗದಲ್ಲಿ ನಿಂತ್ಕೊಂಡಿದ್ದಾನೆ ಪ್ರಶಾಂತ್. ಎಷ್ಟು ಆನೆ ಬಂದಿದ್ದಾನೆ ಟೋಟಲ್ ಈಗ? 4 ಬಂದಿದ್ಯಾ? ಇನ್ನು ಬರ್ತಾ ಇದೆಯಾ? ಬಂಡೀಪುರ ಇವತ್ತು ಬೆಳಗ್ಗೆ ನ್ಯೂಸ್ ಬಂತು, ಅದು ಕ್ಯಾನ್ಸಲ್ಲಾ?
ಅವ್ರಿಗೆ ಗೊತ್ತಿಲ್ಲ ಅವ್ರೇನು ಇದ್ಯಾವುದು?
ಇವ್ರು ಸೋಮವಾರಪೇಟೆಯಿಂದ ಬಂದಿರೋದು. ಮಾವುತರಿಗೆ ಇಲ್ಲಿ ವ್ಯವಸ್ಥೆ ಆಗಿದೆ. ಸೊ ಮೇವು ಬಂದಿದೆ. Abhimanyu ಕಾರ್ಯಾಚರಣೆ ಮಾಡಬೇಕು. ಆ್ಯಂಡ್ ಇಲ್ಲಿ ಲಾರಿ ಇದೆ ಕ್ಯಾಪ್ಚರ್ಗೆ. ಸೊ ಲೈಟ್ ವ್ಯವಸ್ಥೆ ಮಾಡ್ತಿದ್ದಾರೆ. ಇಲ್ಲೂ ಆನೆ ಇದೆ. ಟೋಟಲ್ ಈಗ ಒಂದು 4 ಆನೆ ಬಂದಿದೆ, ಇನ್ನೂ ಬರ್ತಾ ಇದೆ. ಸೊ ಆ ಕಡೆ ಇದ್ದಾನೆ Harsha, dhananjaya.
ಧನಂಜಯ ಇದ್ದಾನೆ ಇಲ್ಲಿ, ನಮ್ಮ ಧನಂಜಯ ಇವನೇ. ಸೊ ಈಗ ಬಿಕ್ಕೋಡ್ ಕ್ಯಾಂಪ್ಗೆ ಬಂದಾಗಿದೆ, ನೋಡ್ತಾ ಇರ್ಬೋದು. ಸೊ ಅಲ್ಲಿ ಬಹುಶಃ ಕಾರ್ಯಾಚರಣೆ ಕ್ಯಾನ್ಸಲ್ ಆಗಿರ್ಬೋದು. ಸೊ ಇದಕ್ಕೆ ಇಲ್ಲಿ ನಮ್ಮ ಒಂದು ಬೇಲೂರು ಬಿಕ್ಕೋಡ್ ಕ್ಯಾಂಪ್ ಏನಿದೆ, ಸೊ ಮುಂಚೆ ಬಂದಿದಾರಲ್ಲ ಅದೇ ಒಂದು ಕ್ಯಾಂಪು. ನೋಡಬೇಕು ಯಾವ ನಡೀತಾರೆ ಇನ್ನೂ ಗೊತ್ತಿಲ್ಲ ಅಪ್ಡೇಟ್. ಒಟ್ಟಿನಲ್ಲಿ ಕ್ಯಾಂಪ್ಗೆ ಬಂದಿದೆ ಎಲ್ಲ. ಸೊ ನೋಡ್ತಿರ್ಬೋದು ಈಗ ಈ ಒಂದು ಸಂಜೆ ಸುಮಾರಿಗೆ ಬಂದಿರೋದು. ಯಾವುದು ಅಂತ ಗೊತ್ತಿಲ್ಲ. ನೋಡಿ ಈ ಕಡೆ ಸುಗ್ರೀವ ಇದ್ದಾನೆ, ಈ ಕಡೆ ಇದೆ. ಆಮೇಲೆ ಪ್ರಶಾಂತ್ ಈ ಕಡೆ ಇದ್ದಾನೆ, ಈ ಕಡೆ ಸೈಡ್ ಪ್ರಶಾಂತ್, ಲಾರಿಗಳಿದ್ದಾವೆ. ಆಮೇಲೆ ಮಾವುತರ ಕ್ಯಾಂಪ್ ಇದು. ಧನಂಜಯ ಧನಂಜಯ ಕಡೆ ಒಂದು ಆನೆ.